ನಾವು ಈ ವಿಡಿಯೋದಲ್ಲಿ ಮನುಕುಲದ ಸೃಷ್ಟಿಕರ್ತೆಯಾದಂಥ ಹೆಣ್ಣಿನ ಬಗ್ಗೆ ತಿಳಿದುಕೊಳ್ಳೋಣ. ಹೆಣ್ಣು ಹುಟ್ಟಿದರೆ ಪೀಡೆ ಹುಟ್ಟಿತು ಎನ್ನುವರು, ಗಂಡು ಹುಟ್ಟಿದರೆ ಪೇಡ ಹಂಚುವರು. ಹೆಣ್ಣು ಹುಟ್ಟಿದರೆ ಹೊರೆ ಎನ್ನುವರು, ಗಂಡು ಹುಟ್ಟಿದರೆ ದೊರೆ ಎನ್ನುವರು. ಹೆಣ್ಣು ಹುಟ್ಟಿದರೆ ಉಣ್ಣು ಎನ್ನುವರು, ಗಂಡು ಹುಟ್ಟಿದರೆ ಹೊನ್ನು ಬಂತು ಎನ್ನುವರು. ಗಂಡಸಿಗೆ ಸರಿಸಮಾನಳಾಗಿ ದುಡಿಯುವವಳು ಹೆಣ್ಣು. ಅಂದಿನ ಕಿತ್ತೂರಾಣಿ ಚೆನ್ನಮ್ಮ ಹೆಣ್ಣು, ಇಂದಿನ ಸುಧಾ ಮೂರ್ತಿ ಹೆಣ್ಣು. ಅಂದಿನ ಒನಕೆ ಓಬವ್ವ ಹೆಣ್ಣು, ಇಂದಿನ ಸಾಲು ಮರದ ತಿಮ್ಮಕ್ಕ ಹೆಣ್ಣು. ಹೆಣ್ಣು ಇಲ್ಲದೆ ಗಂಡು ಬಂದದ್ದಾದರೂ ಎಲ್ಲಿಂದ? ತೊಟ್ಟಲು ತೂಗುವ ಕೈಗೆ ಅವಕಾಶ ಕೊಟ್ಟರೆ ಆ ದೇಶವು ಅಭಿವೃದ್ಧಿ ಪಥದತ್ತ ಸಾಗುವಂತೆ ಮಾಡಿದವಳು ಹೆಣ್ಣು ಅಲ್ಲವೇ? ಈಗಿನ ಸಮಾಜದಲ್ಲಿ ಸ್ತ್ರೀಯರಿಗೆ ದೇವತೆ ಅಂತ ಸ್ಥಾನಮಾನ ನೀಡಲಾಗ್ತಿದೆ. ಆದರೂ ಅವಳು ಎಲ್ಲ ಒಂದು ಆಟೋ ಚಾಲಕಿಯಿಂದ ಹಿಡಿದು ಪೈಲಟ್ ಆಗುವ ತನಕ ಎಲ್ಲ ಕ್ಷೇತ್ರದಲ್ಲೂ ಮುಂಚೂಣಿಯಲ್ಲಿ ಇದ್ದಾಳೆ. ತನ್ನದೇ ಆದಂಥ ಕೊಡುಗೆಯನ್ನು ಈ ಪ್ರಪಂಚಕ್ಕೆ ಕೊಡ್ತಾ ಇದ್ದಾಳೆ. ಆದ್ರೂ ಅವಳು ಒಂದಲ್ಲ ಒಂದು ಮೂಲೆಯಲ್ಲಿ ಶೋಷಣೆಗೆ ಒಳಗಾಗ್ತಿದ್ದಾಳೆ ಅಂತ ಹೇಳಕ್ಕೆ ಒಂಥರ ಅನಿಸ್ತದೆ. ಎದಕ್ಕಂತಂದರೆ ಒಂದು ಉದಾಹರಣೆ ನೋಡುವುದಾದರೆ, ಎರಡು ತಿಂಗಳ ಹಿಂದೆ ಬಳ್ಳಾರಿ ಜಿಲ್ಲೆಯ ತೋರಣಗಲ್ಲಿನಲ್ಲಿ ಬರೇ ಐದು ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರವಾಗಿದೆ. ಹಾಗಾದರೆ ನಾವು ನಿಜವಾಗ್ಲೂ ಹೆಣ್ಮಕ್ಳಿಗೆ ಸರಿಯಾದ ಸ್ಥಾನಮಾನ ಕೊಡ್ತಿದ್ವಾ, ಅವಳನ್ನ ದೇವತೆ ಥರ ಪೂಜಿಸ್ತಿದ್ವಾ ಅಂತ ಒಂದ್ಸರಿ ನಿಮ್ಮ ಮನಸ್ಸನ್ನ ನೀವೇ ಕೇಳ್ಕೊಂಡು ನೋಡಿ. ಅವಾಗ ಗೊತ್ತಾಗ್ತತೆ ನಾವೆಷ್ಟು ಇನ್ನೂ ಎಷ್ಟೇ ನಮಗೆ ಎಷ್ಟು ಹೆಣ್ಣು ಎಷ್ಟು ಸ್ವಾವಲಂಬಿ ಆಗಿದ್ರೂ ಅವಳು ತನ್ನ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳಬಲ್ಲಂಥ ಶಕ್ತಿ ಇದ್ದರೂ ಕೂಡ ಒಂದಲ್ಲ ಒಂದು ಮೂಲೆಗಳಲ್ಲಿ ಅವಳಿಗೆ ದೌರ್ಜನ್ಯ ಆಗ್ತಿದೆ. ಎಲ್ಲ ರೀತಿಯ ಸಮಸ್ಯೆಗಳನ್ನು ಅವಳು ಎದುರಿಸ್ತಿದ್ದಾಳೆ. ಎಷ್ಟೋ ಅವಕಾಶಗಳಿದ್ದರೂ ಕೂಡ ಆ ಸಮಸ್ಯೆಗಳಿಂದ ಅವಳು ಹೊರ ಬ ಬರೋಕೆ ತುಂಬಾ ಕಷ್ಟ ಪಡ್ತಾನೇ ಇದ್ದಾಳೆ. ಬೆಟ್ಟದಷ್ಟು ನೋವುಂಡು ಹೊತ್ತು ಹೆತ್ತವಳು ಹೆಣ್ಣು. ಕಂದಮ್ಮನ ಆರೈಕೆ ಮಾಡಿ ಬೋಧಿಸೋ ಶಿಕ್ಷಕಿ ಹೆಣ್ಣು. ಸರಿತಪ್ಪುಗಳ ತಿದ್ದಿ ಸರಿಪಡಿಸೋ ನ್ಯಾಯವಾದಿ ಹೆಣ್ಣು. ಕನಸುಗಳ ತುಂಬಿ ಭವಿಷ್ಯ ರೂಪಿಸೋ ಆಶಾವಾದಿ ಹೆಣ್ಣು. ರಾಗ ತಾಳ ವೈಯಾರದ ಗಮ್ಮತ್ತು ಹೆಣ್ಣು. ನಿಷ್ಕಲ್ಮಶ ಪ್ರೀತಿ ಸ್ನೇಹಗಳ ಸಾಗರ ಹೆಣ್ಣು. ಸೃಷ್ಟಿಯ ನೀತಿ ಮೌಲ್ಯಗಳ ಆಗಾರ ಹೆಣ್ಣು. ಕತ್ತಲೆ ತುಂಬಿದ ಬಾಳಲ್ಲಿ ದಾರಿದೀಪವಾದವಳು ಹೆಣ್ಣು. ನೋವುಂಡ ಹೃದಯಕ್ಕೆ ಮದ್ದು ಕೊಟ್ಟವಳು ಹೆಣ್ಣು. ಕರುಣೆ ಮಮತೆ ಹಿತನುಡಿಗಳ ಸಂಪತ್ತು ಹೆಣ್ಣು. ಹೆಣ್ಣನ್ನು ಗೌರವಿಸೋಣ, ಪೂಜಿಸೋಣ. ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು.